Hello Karnataka, welcome back to my channel. ನಾವಿವತ್ತು ವೆಜ್ ಮೊಮೋಸ್ ಹೆಂಗೆ ಮಾಡೋದಂತ ನೋಡೋಣಂತ. ಫಸ್ಟಿಗೆ ನಾನಿಲ್ಲಿ ಮೈದಾ ಹಿಟ್ಟು ಮೈದಾ ಹಿಟ್ಟಿಗೆ ಒಂಚೂರು ಚಿಟಿಕೆ ಉಪ್ಪು ಮತ್ತು ನೀರು ಹಾಕಿ ಕಲಿಸ್ಕೊಂಡು ಆಮೇಲೆ ಅದಕ್ಕೆ ಎಣ್ಣೆ ಹಚ್ಚಿ ಚೆಂದಾಗ ನಾದಿಟ್ಟೀನಿ. ಸೊ ಇವಾಗ ನಾವು ಫಿಲ್ಲಿಂಗ್ ರೆಡಿ ಮಾಡ್ಕೊಳ್ಳೋಣಂತ. ಸೊ ಫಿಲ್ಲಿಂಗಿಗೆ ಏನೇನು ಬೇಕಂದ್ರೆ ಫಸ್ಟ್ ಒಂದು ಪ್ಯಾನ್ ಒಳಗೆ ಜಸ್ಟ್ ನೀವು ಸ್ವಲ್ಪ ಎಣ್ಣೆ ಹಾಕೋರಿ ಅಥವಾ ಬಟರ್ ಹಾಕೋರಿ. ಅದಕ್ಕೆ chopped onion, ginger, garlic and green chilli ಹಾಕ್ರಿ. ಹಾಕಿ ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಅದಾದಮೇಲೆ ಅದಕ್ಕೆ ಕ್ಯಾರೆಟ್ ಹಾಕಬೇಕು, ಆಮೇಲೆ ಕ್ಯಾಬೇಜ್ ಹಾಕಬೇಕು. ಸೊ ನಿಮಗೆ ಕ್ಯಾಪ್ಸಿಕಮ್ಮು ಅಥವಾ ಬೀನ್ಸ್ ಏನರ ಯಾವ ವೆಜಿಟೇಬಲ್ ಬೇಕು ನೀವು ಅದನ್ನ ಹಾಕೋಬೋದು. ಈವನ್ ಪನ್ನೀರು ಹಾಕೋಬೋದು, ಅದು ಪನ್ನೀರ್ ಸ್ಟಫಿಂಗು ಚಲೋ ಆಗ್ತದೆ. ಸೊ ಈ ಥರ ಇದನ್ನು ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿ ಉಪ್ಪು ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು, ಆಮೇಲೆ ಒಂದು ಸ್ಪೂನಷ್ಟು ವಿನೆಗರು, ಒಂದು ಸ್ಪೂನಷ್ಟು ಸೋಯಾ ಸಾಸು, ಆಮೇಲೆ ಪೆಪ್ಪರ್ ಪೌಡರು, ಇದೆಲ್ಲ ಹಾಕಿ ಮತ್ತೊಂದು ಎರಡರಿಂದ ಮೂರು ನಿಮಿಷ ಚಂದ ಕೈ ಆಡಿಸಿ ಫ್ರೈ ಮಾಡಿಕೊಂಡು ಸೊ ಫಿಲ್ಲಿಂಗ್ ರೆಡಿ ಆತೀಗ. ನೀವಿಲ್ಲೇ ಚಟ್ನಿ ಮಾಡಲಿಕ್ಕೆ ಜಸ್ಟ್ ಒಂದು ನಾಲ್ಕರಿಂದ ಐದು ಮೆಣಸಿನ್ಕಾಯಿ ಹಾಕೊಂಡೀನಿ. ಆಮೇಲೆ ನಾಲ್ಕು ಟೊಮೆಟೊನ ಕಟ್ ಮಾಡಿಕೊಂಡು ಕುದಿಯೋ ನೀರನ್ನ ಹಾಕಿ ಒಂದು ಎರಡರಿಂದ ಮೂರು ನಿಮಿಷ ಅಥವಾ ಮ್ಯಾಕ್ಸಿಮಮ್ ಫೋರ್ ಮಿನಿಟ್ಸ್ ಅಷ್ಟು ಕುದಿಸಿ ಸೈಡ್ಗೆ ಇಟ್ಕೋರಿ. ಸೊ ಅಷ್ಟರೊಳಗೆ ನಾವು ಏನು ನಾದಿಟ್ಟಿದ್ವಲ್ಲ ಅದನ್ನ ಇನ್ನೂ ಸ್ವಲ್ಪ ಚಂದಾಗ ನಾದ್ಕೊಂಡು ಅವನ್ನ ಸಣ್ಣ ಸಣ್ಣ ಉಳ್ಳಿ ಮಾಡ್ಕೋರಿ. ಪೂರಿ ಎಷ್ಟು ಶೇಪ್ ಮಾಡ್ತಿರಲ್ಲ, ಪೂರಿಗಿಂತ ಸ್ವಲ್ಪ ಸಣ್ಣನೇ ಇರಬೇಕು ಮೊಮೋಸದ್ದು. ಸೊ ಇನ್ನೂ ಯಾರು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗ್ರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಾವು ಏನೇನು ವೀಡಿಯೋಸ್ ಹಾಕ್ತೀವಲ್ಲ ಅವೆಲ್ಲ ನಿಮ್ಗೆ ಫಸ್ಟ್ ನೋಟಿಫಿಕೇಶನ್ ಬರ್ತದೆ. ಸೊ ಈ ಥರ ಸಣ್ಣ ಸಣ್ಣ ಬೌಲ್ ಮಾಡಿಕೊಂಡು ಇಟ್ಟೆ. ಈಗ ನಾನಿಲ್ಲೇ ಟೊಮೆಟೊದೆಲ್ಲ ಸಿಪ್ಪಿ ತೆಗೆದು ಅದನ್ನು ಆರ್ಲಿಕ್ಕೆ ಇಡ್ಲಿಕತ್ತೀನಿ. ಮೀನ್ ವೈಲ್ ನಾವಿಲ್ಲೇ ಸಣ್ಣ ಸಣ್ಣದಾಗಿ ಪೂರಿ ಲಟ್ಸೋಣಂತ, ಲೈಕ್ ಮೊಮೋಸ್ ಫಿಲ್ಲಿಂಗ್ ಮಾಡಲಿಕ್ಕೆ. ನೋಡ್ರಿ, ಈ ಶೇಪಲ್ಲಿ ನಾನು ಲಟ್ಸ್ಕೊಂಡು ಇಟ್ಕೊಳಿಕತ್ತೀನಿ. ಈ ಥರ ಲಟ್ಸ್ಕೊಂಡು ಇಟ್ಟೆ. ಇವಾಗ ಇದಕ್ಕೆ ಫಿಲ್ಲಿಂಗ್ ಮಾಡೋಣ. ಜಸ್ಟ್ ಒಂದು ಸ್ಪೂನ್ ಅಷ್ಟು ಏನು ನಾವು ಫಿಲ್ಲಿಂಗ್ ರೆಡಿ ಮಾಡ್ಕೊಂಡಿವ ಇದನ್ನು ಹಾಕಿ ಇದನ್ನು ಮೊಮೋಸ್ ಶೇಪ್ನಾಗ ಈ ಥರ ಸೊ ಫುಲ್ ಅದನ್ನು ಟೈಟಾಗಿ ಕವರ್ ಮಾಡಿ ನಾನು ಇಡ್ಲಿ ಕುಕ್ಕರ್ನಾಗ ಬೇಯಿಸ್ಕೊಳಿಕತ್ತೀನಿ. ಸೊ ಸ್ವಲ್ಪ ಜಾಸ್ತಿ ಎಣ್ಣೆ ಹಚ್ಕೋರಿ ಇಡ್ಲಿ ಪ್ಲೇಟ್ಸಿಗೆ, ಅಂದ್ರೆ ಇವು ಯಾವು ಅಂಟ್ಕೊಳಂಗಿಲ್ಲ ಆಮೇಲೆ ತೆಗಿಯೋವಾಗ. ಸೊ ಇದನ್ನ ಜಸ್ಟ್ ನಾರ್ಮಲ್ ಇಡ್ಲಿ ಎಷ್ಟು ಬೇಯಿಸ್ಕೋತೀರಿ ಎಷ್ಟು ಬೇಯಿಸ್ಕೊಂಡು ಬೇಯಿಸ್ಕೊಳ್ಳೋದಷ್ಟೆ. ಆಮೇಲೆ ಇಲ್ಲಿ ಒಂದು ಜಾರ್ ಒಳಗೆ ನಾವೇನು ಕುದಿಸಿಟ್ಕೊಂಡಿದ್ವಲ್ಲ ಮೆಣಸಿನ್ಕಾಯಿ ಮತ್ತು ಟೊಮೆಟೊ, ಅದನ್ನೆಲ್ಲ ಗ್ರೈಂಡ್ ಮಾಡಿಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡೇನಿ. ಈಗಿಲ್ಲೇ ಒಂದು ಪ್ಯಾನ್ ಒಳಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬೆಳ್ಳುಳ್ಳಿ ಹಾಕಿ ಅದನ್ನು ಬ್ರೌನ್ ಆದಮೇಲೆ ನಾವು ಪೇಸ್ಟ್ ಮಾಡ್ಕೊಂಡಿರುವಂಥ ಚಟ್ನಿನ ಇದಕ್ಕೆ ಹಾಕಿ ಅದೊಂಚೂರು ಕುದಿಬೇಕು. ಇದಕ್ಕೊಂಚೂರು ಸೋಯಾ ಸಾಸು, ಸಾರಿ ಉಪ್ಪು ಆಮೇಲೆ ಹಾಕ್ಕೊಂಡೀನಿ, ಸ್ವಲ್ಪ ಸಕ್ಕರೆ ಆಮೇಲೆ ಉಪ್ಪು ಹಾಕಿ ಇನ್ನೊಂದು ಚೂರು ಅದನ್ನ ಕುದಿಸ್ಕೋಬೇಕು ಒಂದು two to three minutes. So chutney ready ನೋಡ್ರಿ, ಹಾಟ್ ಹಾಟ್ ಮೊಮೋಸ್ ರೆಡಿ ಆಗ್ಯಾವ. ನೀವು ಮನ್ಯಾಗ ಟ್ರೈ ಮಾಡಿ ಹೆಂಗಾಗೈತಂತ ನಂಗೆ ಹೇಳ್ರಿ. Thanks for watching.